ತೀರ್ಥರು ತೀರ್ಥರು ವಿಶ್ವೇಶ ತೀರ್ಥರು, ವಿಶ್ವಮಾನ್ಯರಿಂದ ವಿಶ್ವೇಶ ತೀರ್ಥರಾದರು. ತೀರ್ಥರು ತೀರ್ಥರು ವಿಶ್ವೇಶ ತೀರ್ಥರು. ಬಾಲ ಸನ್ಯಾಸಿಗಳು ಬಾಲಕೃಷ್ಣನ ಭಜಕರು, ಭವಜನಯನ ಪಾದ ನಂಬಿ ಭಕ್ತರನ್ನ ಪೊರೆವರು. ತೀರ್ಥರು ತೀರ್ಥರು ವಿಶ್ವೇಶ ತೀರ್ಥರು. ವಿದ್ಯಾಮಾನ್ಯ ತೀರ್ಥರಿಂದ ಸಕಲ ಶಾಸ್ತ್ರ ಪಡೆದರು. ವಿಶ್ವಕ್ಕೆಲ್ಲ ವಿಷ್ಣು ಸರ್ವೋತ್ತಮನೆಂದು ಸಾರಿದರು. ವಿದ್ಯಾಮಾನ್ಯ ತೀರ್ಥರಿಂದ ಸಕಲ ಶಾಸ್ತ್ರ ಪಡೆದರು. ವಿಶ್ವಕ್ಕೆಲ್ಲ ವಿಷ್ಣು ಸರ್ವೋತ್ತಮನೆಂದು ಸಾರಿದರು. ವಿಶ್ವದಲ್ಲೇ ಮಧ್ವ ಮತವು ಶ್ರೇಷ್ಠವೆಂದು ಹೇಳಿದರು. ವಿಜಯ ಸರತಿ ವಿಶ್ವೇಶನನ್ನು ಸದಾ ಪೂಜೆ ಮಾಡಿದರು. ತೀರ್ಥರು.